ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಡಿಸೆಂಬರ್ 27, 28, 29ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಅತ್ಯಂತ ಗಮನ ಸೆಳೆದಿರುವಂತಹ ಬಹಳಷ್ಟು ವಿಷಯಗಳಿವೆ. ಅವುಗಳಲ್ಲಿ Havyaka pakotsava ಕೂಡ ಒಂದು. Havyaka pakotsava ಅಂದರೆ ಹವ್ಯಕ ಮನೆಗಳಲ್ಲಿ ಮಾಡುವಂತಹ ವಿಶೇಷವಾದ ತಿಂಡಿ ತಿನಿಸುಗಳನ್ನು, ಬೆಂಗಳೂರಿನಲ್ಲಿ ಬೇರೆಲ್ಲೂ ಕಡೆ ಸಿಗದಂತಹ ತಿಂಡಿ ತಿನಿಸುಗಳನ್ನು ಹವ್ಯಕ ಪಾಕೋತ್ಸವದಲ್ಲಿ ಮಾಡಿದರು. ಹವ್ಯಕ ಪಾಕೋತ್ಸವದಲ್ಲಿ ಮಾಡಿರುವಂತಹ ವಿಶೇಷವಾದ ರುಚಿ ರುಚಿಯಾದ ಶುಚಿಯಾದ ತಿಂಡಿ ತಿನಿಸುಗಳನ್ನು ಸವಿಯುವ ಭಾಗ್ಯ ನಮ್ಮೆಲ್ಲರದಾಗಿತ್ತು. ಸಿಹಿ ತಿಂಡಿಗಳಲ್ಲಿ ತುಪ್ಪದ ಜಾಮೂನು, ಮೈಸೂರು ಪಾಕು, ಜಿಲೇಬಿ, ಅನ್ನದ ಕೇಸರಿ ಬಾತು, ಹಲಸಿನ ಹಣ್ಣಿನ ದೋಸೆ, ಕಬ್ಬಿನ ಹಾಲಿನ ದೋಸೆ, ಬಾಳೆಹಣ್ಣಿನ ರಸಾಯನ ಹಾಗೂ ಅಕ್ಕಿ ಶಾವಿಗೆ. ಖಾರ ತಿಂಡಿಗಳಲ್ಲಿ ಕೊಟ್ಟೆ ಕಡುಬು ಅಂದರೆ ಹಲಸಿನ ಎಲೆಯಿಂದ ಮಾಡುವಂಥದ್ದು. ಹಾಗೆ ಇದು ಕೂಡ ವಿಶೇಷವಾಗಿದ್ದು ಅಪರೂಪವಾಗಿದ್ದು ಕೊಟ್ಟೆ ಕಡುಬಾಗಿರ್ಬೋದು. ಹಾಗೆ ಕೆಸುವಿನ ಎಲೆಯಿಂದ ಮಾಡಿರುವಂತಹ ಕೆಸುವಿನೆಲೆ ಪತ್ರೊಡೆ, ಇದು ಹೆಚ್ಚಾಗಿ ಹಳ್ಳಿಗಳಲ್ಲಿ ಮಾಡ್ತಾರೆ, ಸಿಟಿಗಳಲ್ಲಿ ಕಡಿಮೆ ಅಂತ ಹೇಳ್ಬೋದು. ಹಾಗೆ ಹೋಟೆಲ್ಗಳಲ್ಲೂ ಸಿಗೋದು ತುಂಬಾ ಅಪರೂಪ. ಇದನ್ನು ಕೂಡ ಇಲ್ಲಿ ಮಾಡಿದರು. ಹಾಗೆ ಮೊಸರು ವಡ ಆಗಿರ್ಬೋದು, ಹಾಗೆ ಮಸಾಲೆ ದೋಸೆ, ನೀರು ದೋಸೆ, ಸಾಕಷ್ಟು ವೆರೈಟಿ ವೆರೈಟಿ ಬಜ್ಜಿ ಬೋಂಡಗಳು, ಎಷ್ಟೋ ಹೆಸರುಗಳು ಈಗ ಮರ್ತು ಹೋಗಿವೆ. ಆದರೆ ತುಂಬ ವೆರೈಟಿ ತಿಂಡಿಗಳನ್ನು ಇಲ್ಲಿ ಹವ್ಯಕ ಪಾಕೋತ್ಸವದಲ್ಲಿ ಮಾಡಿದರು. ಶುಚಿಯಾಗಿ ರುಚಿಯಾಗಿ ಕಡಿಮೆ ಬೆಲೆಯಲ್ಲಿ ನಮಗೆ ಸಿಗ್ತಾ ಇತ್ತು. ಇನ್ನೂ ಒಂದು ವಾರ ಇರಬಹುದಿತ್ತೇನೋ ಹವ್ಯಕ ವಿಶ್ವ ಸಮ್ಮೇಳನ ಹಾಗೆ ಪಾಕೋತ್ಸವ ಅನ್ನುವಷ್ಟರ ಮಟ್ಟಿಗೆ ತುಂಬ ಚೆನ್ನಾಗಿ ಇರುವಂತಹ ತಿಂಡಿಗಳು ಇಲ್ಲಿ ಸಿಗ್ತಾ ಇದ್ವು. ಹಾಗೆ ಕಡಿಮೆ ಬೆಲೆಯಲ್ಲಿ ನಮಗೆ ಸಿಗ್ತಾ ಇದ್ವು. ಅಷ್ಟೇ ಸಂತೋಷವಾಗಿ ಎಲ್ಲ ಜನರು ಸವಿಯುವ ಭಾಗ್ಯವನ್ನು ಇಲ್ಲಿ ಕಲ್ಪಿಸ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.